ಎಸ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆಯ ತಾಯಿ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದರೆ. ಅಮ್ಮ ನಮಸ್ತೆ.
ನಮಸ್ತೆ
ಅಮ್ಮ, ಈಗ ನಿಜವಾಗ್ಲೂ ಏನಾಗಿತ್ತು? ಈಗ ಯಾಕೆ ಆತ ನಾಪತ್ತೆಯಾಗಿದ್ದಾನೆ?
ಸರ್. ನಾ ಫಸ್ಟ್ ಎಫ್ ಐ ಆರ್ ಅಂದ್ರೆ ಫಸ್ಟ್ ಹುಡುಗನನ್ನು ಹುಡುಗ ಬಂದು ಆಂಟಿ ನನ್ನಿಂದ ಈಗೀಗೆ ತಪ್ಪಾಗಿದೆ, ಈ ಹುಡುಗಿಗೆ ಆರು ತಿಂಗಳಾಯ್ತು ಆಗದೆ ಅಂತ ಹೇಳಿದ್ರು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಆವಾಗಲೇ ಗೊತ್ತು ನಮ್ಗೆ ಹುಡುಗಿಗೆ ಮೆನ್ಸಸ್ ಆಗಿಲ್ಲ ಅಂತ.
ಓಕೆ ಹಾ
ಲಾಸ್ಟಿಗೆ ಆರು ತಿಂಗಳಾಯ್ತು ಅಂತ ನಾ ಟೆಸ್ಟಿಗೆ ಅಂತ ನಾನ್ ಮತ್ತೆ ಹುಡುಗ ಬಂದು ಹೇಳಿದ್ನ, ಹುಡುಗಿ ಹುಡುಗನ ತಂದೆ ಜಗನ್ನಿವಾಸರಾವ್ ಅಂತ ಹೇಳಿದೆ.
ಹ್ಮ್ ಓಕೆ.
ಸರಿ ಹೀಗೆ ಹೀಗೆ ಕರ್ದು ಆ ಹೀಗೀಗೆ ಹುಡುಗಿ ಮತ್ತು ಹುಡುಗಂದ ಹೀಗೀಗೆ ತಪ್ಪಾಗಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು ನೀವು ಇಲ್ಲಿ ಮಾಡುದು ಬೇಡಮ್ಮ, ನೀವು ಮಂಗಳೂರಿಗೆ ಹೋಗಿ ಅಲ್ಲಿ ಎಲ್ಲಿ ಆದ್ರೂ ಡಾಕ್ಟರ್ ಹತ್ರ ಆ ಇದ್ ಮಾಡ್ಲಿಕ್ಕೆ ತೆಗಿಸಿ ಬನ್ನಿ, ಪರೀಕ್ಷೆ ಮಾಡಿಸಿ ತೆಗಿಸ್ಲಿಕ್ಕೆ ಹಣ ಹತ್ತು ಸಾವಿರ ನನ್ನ ಅಕೌಂಟಿಗೆ ಹಾಕಿದ್ದಾರೆ.
ಹಾ ಹಾ ಪರೀಕ್ಷೆ ಮಾಡಿಸಿ. ಹ್ಮ್ ಹಾ ಓಕೆ, ಅಬೋರ್ಷನ್ ಮಾಡಿಸೋದಕ್ಕೆ ಅಕೌಂಟ್ ಅಕೌಂಟ್ಗೆ ಹಣ ಹಾಕಿದ್ರು.
ನಾನು ಹಾ ಹತ್ತು ಸಾವಿರ ಹಾಕಿದ್ದಾರೆ.
ಓಕೆ.
ನಾನು ಇಲ್ಲಿ ಟೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾವು Puttur ಲ್ಲಿ ಗೊತ್ತಲ್ವಾ, ನಾವು ಅಲ್ಲೇ ಕೆಲಸ ಮಾಡ್ತಿರೋರು.
ಹ್ಮ್ ನಿಜ ನಿಜ.
ಅದಕ್ಕೋಸ್ಕರ ಮಂಗಳೂರಿಗೆ ಅತೇನ ಹಾಸ್ಪಿಟ್ಲಿಗೆ ಹೋಗುವಾಗ ಹುಡುಗ ನಮ್ಮೊಟ್ಟಿಗೆ ಬಂದಿದ್ದಾನೆ.
ಹಾ ಹ್ಮ್ ಹ್ಮ್ ಹ್ಮ್
ಬಂದು ಅಲ್ಲಿ ಮಾತಾಡುವಾಗ ಟೆಸ್ಟ್ ಎಲ್ಲ ಆಗುವಾಗ ಅವ್ರು ಹೇಳಿದ್ರು ಆರು ತಿಂಗಳಲ್ಲ ಏಳುವರೆ ತಿಂಗಳು ಹುಡುಗಿಗೆ ಎಂತ ಡಾಕ್ಟರ್ ತೆಗಿಸ್ಲಿಕ್ಕೆ ಆಗುದಿಲ್ಲ ಅಂತ.
ಹ್ಮ್ ಓಕೆ ಓಕೆ ಓಕೆ
ಇವ ಒಂದೇ ತೆಗಿಸ್ಲಿಕ್ಕ ಹಾ ಹೇಳ್ತಾ ಇದ್ರು, ಹೇಳ್ತಾರೆ.
ಓಕೆ, ಏಳು ತಿಂಗಳಾಗಿದೆ, ತೆಗಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತ ಇವನ್ನ ಹೇಳಿದ, ನಾನು ಸುಸೈಡ್ ಇಂದ ಇಲ್ಲಿಂದ ಒಟ್ಟಿಗೆ ಹೋದದ್ದು, ಅವನನ್ನು ಕರ್ಕೊಂಡೇ ಹೋದದ್ದು ನಾವು ಮಂಗಳೂರಿಗೆ.
ಓಕೆ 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 ಹಾ
ಇಲ್ಲಿಂದ ಹೋಗುವಾಗಲೇ ಹೇಳಿದೆ ನಾನು ಸುಸೈಡ್ ಮಾಡ್ಕೊಳ್ತೇನೆ, ಮನೆಗೆ ಗೊತ್ತಾದ್ರೆ ಸುಸೈಡ್ ಮಾಡ್ಕೊಳ್ತೇನೆ ಅಂತ. ಅವನಿಗೆ ಗೊತ್ತಿಲ್ಲ, ನಾನು ತಂದೆ ಹತ್ರ ವಿಚಾರ ಹೇಳಿದ್ದು ಮಗನಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಗೊತ್ತಿಲ್ಲ. ಹ್ಮ್ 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 ಹ್ಮ್
ಹಾ ಗೊತ್ತಿಲ್ಲ. ತಂದೆ ಹೇಳಿದ್ರು ನನ್ನ ಹತ್ರ ಹೇಳಿದಂತ ಹೇಳ್ಬೇಡಿ, ಅವ್ನು ಬರ್ತಾನ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು.
ಹ್ಮ್
ಅಲ್ಲಿ ಹೋಗಿ ನೋಡುವಾಗ ಆಗುದಿಲ್ಲ. ಮತ್ತೆ ನಾನು ಅವರ ತಂದೆ ಹೇಳಿದ್ರು ಅವನ ಹತ್ರ ಹೇಳ್ಬೇಡಿ ಆಗುದಿಲ್ಲ ಅಂತ, ಯಾಕಂದ್ರೆ ಅವನೇನಾದ್ರು ಮಾಡ್ಕೊಂಡ್ರೆ.
ಹ್ಮ್ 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 ನಿಜ, ಅಂದ್ರೆ ಸೂಕ್ಷ್ಮ ವಿಚಾರ ಇದು.
ಹಾ ಹಾ ಸೂಕ್ಷ್ಮ ವಿಚಾರ ಅಲ್ಲ, ಅದಕ್ಕೆ ಹೇಳ್ಬೇಡಿ.
ಹ್ಮ್
ಸರಿ ನಾನು ಅವನ ಹತ್ರ ಹೇಳಿದೆ ಆಗ್ತದೆ ತೆಗಿಸ್ಲಿಕ್ಕೆ ಆಗ್ತದೆ, ಇದು ಆ ನಾಳ್ದು ಅಂದ್ರೆ ನಾವು ಹೋದದ್ದು ಶುಕ್ರವಾರ ಏನೋ ಹೋದದ್ದು, ಶನಿ ಸೋಮವಾರ ಆಗ್ತದೆ ಅಂತ ಹೇಳಿ ಅವನನ್ನು ಕಳಿಸಿದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಮತ್ತು ತಂದೆಗೆ ಫೋನ್ ಮಾಡಿ ಹೇಳಿದೆ, ಸರ್ ನೀವು ಬರ್ಬೇಕು ಮಾತಾಡ್ಲಿಕ್ಕೆ, ಯಾಕಂದ್ರೆ ಇದು ಆ ಫೋನಲ್ಲಿ ಮಾತಾಡೋ ವಿಷಯ ಅಲ್ಲ ಅಂತ ಹೇಳಿ ಕರೆಸಿ, ಆ ಮನೆಗೆ ಕರೆಸಿ, ನಂದು ತಾಯಿ ಮನೆ ದೇರ್ಲಕಟ್ಟೆ, ಅಲ್ಲಿ ಕರೆಸಿ ಮಾತಾಡಿಸಿದೆವು.
ಓಕೆ. ಹ್ಮ್ ಹ್ಮ್ ಖಂಡಿತ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಮಾತಾಡುವಾಗ ಆ ಅವರ ಫ್ಯಾಮಿಲಿ ಎಲ್ಲ ಬಂದಿತ್ತು. ಅವ್ರು ಸರಿ ನಮ್ಗೆ ಸೆಕೆಂಡ್ ಒಪಿನಿಯನ್ ತಕೊಳ್ಬೇಕು ಅಂತ ಅವ್ರು ಹೇಳಿದ್ರು.
ಹ್ಮ್ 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 ಓಕೆ.
ಸರಿ ಓಕೆ ಅಂತೇಳಿ ಕೆ ಸಿ ಹೆಗಡೆ ಹಾಸ್ಪಿಟ್ಲಿಗೆ ಹೋದ್ವಿ.
ಹ್ಮ್
ಕೆ ಸಿ ಹೆಗಡೆ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಎಲ್ಲ ಪರೀಕ್ಷೆ ಅಂದ್ರೆ ಅವರ ತಾಯಿ ತಂದೆ ಮಗ ಬರ್ಲಿಲ್ಲ, ಮಗಳು ಬಂದಿದ್ಲು.
ಓಕೆ. ಹ್ಮ್ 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 ಹ್ಮ್
ಹಾಗೆಲ್ಲ ಆಗುವಾಗ ಹೇಳಿದ್ರು ಅಮ್ಮ ಆಗುದಿಲ್ಲ, ಅವರ ಎದುರುಗಡೆನೆ ಹೇಳಿದ್ರು ಟೆಸ್ಟ್ ಎಲ್ಲ ಆಗಿ.
ಡಾಕ್ಟರ್ ಡಾಕ್ಟರ್ ಆಗಲ್ಲ ಅಂತ ಹೇಳಿದ ತೆಗಿಸ್ಲಿಕ್ಕೆ.
ಹಾ ಡಾಕ್ಟರ್ ಸ್ಕ್ಯಾನಿಂಗ್ ಇದೆಲ್ಲ ಆಗಿ ಹೇಳಿದ್ರು ಆಗುದಿಲ್ಲಮ್ಮ ಇದು, ಯಾಕೆಂದ್ರೆ ಏಳುವರೆ ತಿಂಗಳು ಕಳ್ದಿದೆ, ಎಂಟು ತಿಂಗಳು ಹಿಡಿತಾ ಬಂತು, ಮತ್ತೆ ಇದು ಕ್ರೈಮ್ ಆಗ್ತದೆ, ಅಥವಾ ಹುಡುಗಿಯ ಇದಕ್ಕೆ ಆ ಇದಾಗ್ತದೆ, ಅಂದ್ರೆ ಸಣ್ಣ ಹುಡುಗಿ ನೋಡಿ ಅದಕ್ಕೆ ಹಾಗೆ ಹೇಳಿದ್ರೆ ಸರಿ ಹೊರಗಡೆ ಬಂದೆವು ನಾವು ವಾಪಸ್.
ಹ್ಮ್ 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 ನಿಜ. ಹಾ ಹಾ ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ಅವರ ತಾಯಿ ಹೇಳಿದ್ರು, ಹುಡುಗನ ತಾಯಿ ಹೇಳಿದ್ರು, ಇದು ಎಂತನೇ ಆದ್ರೂ ಮದುವೆ ಆಗ್ತದೆ ಮಾತ್ರ, ನೀವು ಕನಸಲ್ಲಿ ಸಹ ನೆನ್ಸುದು ಬೇಡ ಅಂತ,
ಹ್ಮ್ ಅಂದ್ರೆ ಹುಡುಗನ ತಾಯಿ ಹೇಳ್ತಾರೆ ಮದ್ವೆ ಆಗ್ತದಂತ ಹೇಳಿ ನೀವು ಯೋಚನೆ ಕೂಡ ಮಾಡಬೇಡಿ ಅಂತ.
ನೀ ಯೋಚನೆ ಸಹ ಮಾಡಬೇಡಿ ಅಂತ. ಸರಿ ನಾನಲ್ಲೂ ಮಾತಾಡ್ಲಿಲ್ಲ, ಯಾಕಂದ್ರೆ ನಾವು ಹುಡುಗಿ ಕಡೆಯವರು, ನಾವು ತಾಳ್ಕೊಂಡು ಹೋದಿ ಹೋಗಿದ್ದೇವೆ ಅವ್ರು ಹೇಳಿದಕ್ಕೆಲ್ಲ ತಾಳ್ಮೆ ಬೇಕಲ್ವಾ.
ಹ್ಮ್ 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 ನಿಜ, ತಾಳ್ಮೆ ಬೇಕು. ಹೌದು. ಹಾ. ಹ್ಮ್
ಸರಿ ಹಾಗೆ ಆಯ್ತು. ಹುಡುಗ ಮತ್ತೆ ನನ್ನ ಗಂಡ ಹೇಳಿದ್ರು, ಹುಡುಗನ ಹತ್ರ ಬನ್ನಿ, ನೀವು ಯಾಕೆ ಹುಡುಗನನ್ನು ಕರ್ಕೊಂಡ್ ಬರ್ಲಿಲ್ಲ, ಹುಡುಗನನ್ನು ಕರ್ಕೊಂಡ್ ಬನ್ನಿ, ನೀವು ಮಾತಾಡುದೆಂತ, ಅವ ಮಾತಾಡ್ಬೇಕಲ್ವಾ ಅಂತ.
ಹ್ಮ್ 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 ಹ್ಮ್
ಇಲ್ಲ ಅವನ ಹತ್ರ ಮಾತಾಡ್ಲಿಕ್ಕೆ ಎಂತ ಉಂಟು, ನೀವು ಅವನ ವಿಷಯದಲ್ಲಿ ಏನಾದ್ರು ಇದ್ ಮಾಡಿದ್ರೆ ನಾವು ಹುಡುಗಿ ಗರ್ಭಿಣಿ ಅಂತ ನೋಡ್ಲಿಕ್ಕಿಲ್ಲ ಅಂತ ಅವನ ತಾಯಿ ಖುದ್ದಾಗಿ ಹೇಳಿದ್ದಾರೆ.
ಹ್ಮ್ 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 ಓಕೆ.
ಗರ್ಭಿಣಿ ಅಂತ ನಾನು ಅವಳನ್ನು ನೋಡ್ಲಿಕ್ಕಿಲ್ಲ ಅಂತ ಹಾಗೆ ಮಾತಾಡಿದ್.
ಹ್ಮ್ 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 ಓಕೆ.
ನಾವಂದ್ರೆ ಇಷ್ಟುವರೆಗೆ ಒಂದು ತಿಂಗಳು ಅವಕಾಶ ಕೊಟ್ಟಿದ್ದೇವೆ. ಅದಲ್ಲದೆ ಆ ಹುಡುಗ ಮತ್ತೆ ಏನ್ ಮಾಡಿದ್ದ, ಸರಿ ಅವರು ಹೋದ್ರು, ನಾವು ಮನೆಗೆ ಬಂದೆವು.
ಹ್ಮ್ ಹ್ಮ್
ವಾಪಸ್ ಇವರು ಸಂಜೆ ಆಗುವ ನಾಲ್ಕು ಗಂಟೆಗೆ ಫೋನ್ ಮಾಡಿ ಹೇಳಿದ್ರು, ನಾವು ಇದು ಬಂಟ್ವಾಳದಲ್ಲಿ ತೆಗಿಸ್ತಾರಂತೆ ಮಗುವನ್ನು, ನೀವು ಅಲ್ಲಿಗೆ ಬನ್ನಿ ಒಮ್ಮೆ ಅಂತ.
ಓಕೆ. ಹ್ಮ್ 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 ಓಕೆ.
ನಾನು ಹೇಳಿದೆ ಸರಿ, ಈಗ ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ಹೀಗೆ ಟ್ರಾವೆಲ್ ಮಾಡಿದ್ರೆ ಅವಳು ಪ್ರೆಗ್ನೆಂಟ್ ಗೊತ್ತಲ್ವಾ, ವಾಪಸ್ ಬಂಟ್ವಾಳ ಬನ್ನಿ, ಅಲ್ಲಿ ಬನ್ನಿ, ಅಲ್ಲ ನಾವು ಕಾರ್ ಮಾಡಿ ನಾನೇ ಕೊಡ್ತೇನೆ, ನೀವು ಬನ್ನಿ ಅಂತ.
ಹ್ಮ್ ಹೌದು, ಖಂಡಿತ. ಹ್ಮ್ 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 ಹ್ಮ್
ಆಯ್ತು, ಸ್ವಲ್ಪ ತಗೋ ಹುಡುಗ ಹುಡುಗ ಫೋನ್ ಮಾಡಿದ. ಹುಡುಗ ಇಲ್ಲಿದ್ದೆ, ಎಲ್ಲಿ ಆ, ನಮ್ಮ Puttur ಕಾಲೇಜಲ್ಲಿ ಇದ್ದೆ, ವಿವೇಕಾನಂದಲ್ಲಿ ಇದ್ದ.
ಓಕೆ. Puttur ಲ್ಲೇ. ಹ್ಮ್ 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 ಹ್ಮ್
ಅವ ಫೋನ್ ಮಾಡಿ ಹೇಳಿದ, ಆಂಟಿ ಅಪ್ಪ ಅಮ್ಮನ ಕಾಣುದಿಲ್ಲ, ಅಪ್ಪ ಬರ್ಲೇ ಇಲ್ಲ, ನಾನು ಸುಸೈಡ್ ಮಾಡ್ಕೊಳ್ತೇನೆ ಅಂತ.
ಓಕೆ.
ನಾನು ಹೇಳಿದೆ, ಹೋಗಿ ಸುಸೈಡ್ ಮಾಡ್ಕೊ, ಮಾಡ್ಕೊಳ್ಬೇಕಾದದ್ದು ನಾವಿಲ್ಲಿ, ನೀನ್ ಎಂತ ಮಾತಾಡೋದು ಅಂತ.
ಹ್ಮ್ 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 ಹ್ಮ್
ಅಷ್ಟೊತ್ತಾಗ ಅವರ ತಂದೆಗೆ ಫೋನ್ ಮಾಡಿದೆ, ನಿಮ್ಮ ಮಗ ಈಗೀಗೆ ಫೋನ್ ಮಾಡಿ ನಮ್ಗೆ ಎದುರಿಸ್ತಾ ಇದ್ದಾನೆ, ಸುಸೈಡ್ ಮಾಡ್ಕೊಳ್ತೇನೆ ಹಾಗೆ ಹೀಗೆ, ಎಂತ ಮಾಡ್ಬೇಕು ನಾವು ಅಂತ.
ಹ್ಮ್ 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 ಹ್ಮ್
ಹೌದಾ ಅಂತೇಳಿ ಅವ್ನು ಕಾಲ್ ಮಾಡುವಾಗ ಒಂದು ಸ್ವಿಚ್ ಆಫ್. ಇವ್ರು ನನ್ನ ಹತ್ರ ಕೂಗಿ, ಈ ನನ್ನ ಮಗ ಸ್ವಿಚ್ ಆಫ್ ಮಾಡಿದ್ದಾನೆ ಹಾಗೆ ಹೀಗೆ ಅಂತ. ಸರಿ ನನ್ಗೆ ಆಯ್ತು, ಇನ್ನು ನಾನು ಇದನ್ನ ಇಟ್ಕೊಂಡು ನಾಳೆ ಅವನೇನೋ ಸುಸೈಡ್ ಮಾಡಿದ್ರೆ ಸುಮ್ನೆ ನಮ್ಮ ಮೇಲೆ ಬರ್ತದೆ, ನಾವೇನಾದ್ರೂ ಅವನಿಗೆ ಇದು ಮಾಡಿದ್ದೇವೆ ಅಂತ.
ಹ್ಮ್ ಹ್ಮ್ ನಿಜ ನಿಜ.
ಅದಕ್ಕೆ ನಾನು ಹೋಗಿ ಎಫ್ ಐ ಆರ್ ಹಾಕಿದೆ.
ಹ್ಮ್ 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 ಹ್ಮ್
ಅಷ್ಟೊತ್ತಾಗುವಾಗ ಆ ಸ್ಟೇಷನ್ ಇಂದ ಹೋಗಿ ಅವನನ್ನು ಕರ್ಕೊಂಡ್ ಬಂದ್ರು ಇಲ್ಲಿಗೆ.
ಓಕೆ.
ಸ್ಟೇಷನ್ ಮನೆಗೆ ಹೋಗಿ ಸ್ಟೇಷನ್ ಇಂದ ಕರ್ಕೊಂಡ್ ಬಂದ್ರು ಪೊಲೀಸರು.
ಮೊನ್ನೆ. ಓಕೆ ಓಕೆ. ಹಾಂ.
ಕರ್ಕೊಂಡ್ ಬಂದು ಅಲ್ಲಿ ಅವನ ಜಗನ್ನಿವಾಸ್, ಇವರ ತಂದೆ ಜಗನ್ನಿವಾಸ ರಾವ್ ಮಗನ ಹತ್ರ ಮಾತಾಡಬೇಡಿ, ಮಗನಲ್ಲಿ ಏನು ಕೇಳ್ಬೇಡಿ, ಯಾಕೆಂದ್ರೆ ಅವ ಎಫ್ ಐ ಆರ್ ತೆಗೀರಿ, ಯಾವ ಇಲ್ಲಾಂದ್ರೆ ಸ್ಟೇಷನ್ ಅಲ್ಲಿ ಕೂತ್ಕೊಳ್ಬೇಕಾಗ್ತದೆ ಅಂತೇಳಿ ಎಫ್ ಐ ಆರ್ ತೆಗಿಸಿದ್ರು.
ಹ್ಮ್ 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 ಹ್ಮ್
ತೆಗಿಸಿ ಮುಚ್ಚಳಿಕೆ ಪತ್ರ ಬರೆದು ಕೊಟ್ರು. ಮತ್ತೆ ಅಷ್ಟೊತ್ತಾಗುವಾಗ ಅವರು ಫೋ ಇವರಿಗೆ ಯಾರಿಗೆ ಶಾಸಕರಿಗೆ ಫೋನ್ ಮಾಡಿದ್ದಾರೆ ಅಲ್ಲಿಂದಾನೆ.
ಹ್ಮ್ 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 ಹ್ಮ್
ಫೋನ್ ಮಾಡಿ ಹೀಗೀಗೆ ನನ್ನ ಮಗನನ್ನು ಕರ್ಕೊಂಡ್ ಬಂದಿದ್ದಾರೆ ಅಂತ.
ಹ್ಮ್
ಅವರು ಹೇಳಿದ್ರು, ಅವ್ರು ಫೋನ್ ನಂಗೆ ಕೊಟ್ರು, ಯಾರು ಅಂತ ಶಾಸಕರು, ಮಾತಾಡಿ ಒಮ್ಮೆ ಅಂತ.
ಹ್ಮ್ ಹ್ಮ್ ಓಕೆ.
ಸರಿ ಮಾತಾಡಿದ ಅವರು ಹೇಳಿದ್ರು, ಅಮ್ಮ ಎಫ್ ಐ ಆರ್ ತೆಗೀರಿ, ಅವರು ಎಷ್ಟಾದ ಅವರ ಮಾನ ಮರ್ಯಾದೆ ಮತ್ತೆ ಹುಡುಗನ ಫ್ಯೂಚರ್ ಅಲ್ವಾ, ಮಾಡಿ ಕೊಡ್ತಾರಂತೆಲ್ಲ ಮದುವೆ ಅಂತ.
ಹ್ಮ್ ಹ್ಮ್
ಸರಿ ಅವ್ರು ಹೇಳಿದ್ರು ಅಂತ ನಾನು ತೆಗ್ದೆ.
ಹ್ಮ್ ಹ್ಮ್ ಅಂದ್ರೆ ಭರವಸೆ ಕೊಟ್ಟಂತಹ ಕಾರಣಕ್ಕೆ ತಾವು ಎಫ್ ಐ ಆರ್ ಅನ್ನ ತೆಗಿಸ್ತೀರಿ ಅಲ್ಲಿಂದ.
ಹಾ ತೆಗ್ ತೆಗಿಸಿದೆ ಅಲ್ಲಿಂದ.
ಓಕೆ.
ಹಾ ಹಾಗೆ ಮತ್ತೆ ಏನಾಯ್ತು, ಸರಿ ಇವರು ಒಂದು ತಿಂಗಳು ಅದನ್ನೇ ಹೇಳ್ಕೊಂಡ್ ಬಂದ್ರು, ನನ್ನ ಮಗ ಬೇರೆ ಎಲ್ಲ ನಿಮ್ಮ ಮಗಳು ಬೇರೆ ಎಲ್ಲ, ನಮ್ಗೆ ಭರವಸೆ ಕೊಟ್ಕೊಂಡ್ ಬಂದ್ರು, ನಾವು ಮದುವೆ ಮಾಡ್ತೇವೆ ಮಾಡ್ತೇವೆ ಅಂತ.
ಹ್ಮ್ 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 ಹ್ಮ್
ಲಾಸ್ಟ್ ತನಕ ಸಹ ಹಾಗೆ ಮಾಡಿದ್ರೆ ನೆಕ್ಸ್ಟ್ ಇಪ್ಪತ್ತೆರಡು ಇಪ್ಪತ್ತ ಎರಡು ತಾರೀಕಿಗೆ ಹುಡುಗ ಹುಡುಗಿ ಕೂತು ಮಾತಾಡ್ಲಿ.
ಓಕೆ. ಹ್ಮ್ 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 ಓಕೆ.
ನಾನ್ ಕೇಳಿದೆ ಇಪ್ಪತ್ತ ಒಂದು ಶನಿವಾರ ಕೇಳಿದೆ, ಇಪ್ಪತ್ತ ಮೂರಕ್ಕೆ ಅವನಿಗೆ ಇಪ್ಪತ್ತೊಂದು ವರ್ಷ ಆಗ್ತದೆ ಸೋಮವಾರ.
ಹ್ಮ್ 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 ಹ್ಮ್
ಹಾಗೆ ನಾನು ಅವ್ರ ಹತ್ರ ಫೋನ್ ಮಾಡಿ ಕೇಳಿದೆ, ನಿಮ್ದು ಇದು ರಿಜಿಸ್ಟರ್ಗೆ ನೀವು ರೆಡಿ ಮಾಡಿದೀರಾ ಅಂತ ಕೇಳಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ರಿಜಿಸ್ಟರ್ ಮಾಡ್ ಮಾಡ್ಬೇಕಾದ್ರೆ ಹುಡುಗ ಹುಡುಗಿ ಮಾತಾಡ್ಬೇಕಲ್ವಾ, ಅವನ ಒಪಿನಿಯನ್ ಕೇಳಿ.
ಹ್ಮ್ ಹ್ಮ್
ನಾನು ಹೇಳಿದೆ ಒಪಿನಿಯನ್ ಕೇಳಲಿಕ್ಕೆ ಏನಿಲ್ಲ, ಎಂತ ಉಳಿಲಿಲ್ಲ ಇದ್ರಲ್ಲಿ ಕೇಳಲಿಕ್ಕೆ.
ಹ್ಮ್ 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 ಹ್ಮ್
ಅಲ್ವಾ? ಮತ್ತೆ ನೀವು ಮುಚ್ಚಳಿಕೆ ಪತ್ರನು ಬರೆದು ಕೊಟ್ಟಿದ್ದೀರಿ, ಇನ್ನೆಂತ ಉಂಟು ಕೇಳಲಿಕ್ಕೆ?
ಹ್ಮ್ ಹ್ಮ್ ಹ್ಮ್
ಇಲ್ಲ ಮಾತಾಡ್ಲಿ, ಅವ್ರು ಮಾತಾಡ್ಬೇಕಲ್ಲ, ಅವ್ರು ಮುಂದೆ ಲೈಫ್ ಇದು ಮಾಡುವವರು, ಅವರು ಮಾತಾಡ್ಲಿ ಅಂತ.
ಹ್ಮ್ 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 ಓಕೆ.
ಸರಿ, ಅದನ್ನು ಒಪ್ಪಿದೆ, ಮಾತಾಡಿ ಅಂತ. ಮತ್ ಹ್ಮ್ ಹಾಗೆ ಆದ ನಂತರ ಹುಡುಗ ಹುಡುಗಿಯನ್ನು ಕರೆಸಿದೆವು ನಮ್ಮ ಮನೆಗೆ, ಶಾಲ್ಮರ Puttur ಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಹಾ, ಖುದ್ದಾಗಿ ತಂದೆ ಮತ್ತೆ ಅವನ ಅವರ ಅಣ್ಣ ಮತ್ತೆ ದೊಡ್ಡಮ್ಮ ಮತ್ತಿಬ್ರು ಬಜರಂಗದಳದವರು ಆ ಇದ್ ಬಂದಿದ್ರು,
ಹ್ಮ್ ಓಕೆ, ಕಾರ್ಯಕರ್ತರೆಲ್ಲ ಬಂದಿದ್ರು. ಹಾಂ,
ಕಾರ್ಯಕರ್ತರೆಲ್ಲ ಬಂದಿದ್ರು ಕೆಲವರು.
ಓಕೆ ಓಕೆ.
ಸರಿ, ಬಂದು ಮಾತಾಡಿದ್ರು.
ಹಾಂ ಹ್ಮ್
ಆ ವಾಪಸ್ ಅದನ್ನೇ ಕೇಳಲಿಕ್ಕೆ ಹೊರಟ್ರು ಇವಳ ಹತ್ರ ಸುರಿಯಿಂದ, ಅಂದ್ರೆ ಏಳು ವರ್ಷ ಲವ್ ಅಂತದ್ದು ಹೇಗೆ ಹೇಳ್ತೀನಿ ನೀನು, ಹಾಗೆ ಹೀಗೆ.
ಹ್ಮ್ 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 ಹ್ಮ್
ನಾನು ಹೇಳಿದೆ ಎಲ್ಲ ನಿಮಗೆ ಅವಳು ಸ್ಟೇಷನ್ ಅಲ್ಲಿ ಹೇಳಿದಾಳೆ, ವಾಪಸ್ ನೀವ್ ಯಾಕೆ ರೀ ಅದನ್ನೇ ಕೇಳ್ತೀರಿ ಅಂತಲ್ಲ ಕೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಸರಿ ಕೇಳಿ, ಮತ್ತೆ ವಾಪಸ್ ಹುಡುಗ ಎಲ್ಲಿ, ಹುಡುಗನ ಹತ್ರ ಮಾತಾಡಿಸ್ಬೇಕು ಅಂತ ಹೇಳಿ, ಹುಡುಗ ಇಲ್ಲ, ನೀವೇ ಬಂದ್ರೆ ಆಗ್ತದ, ಹುಡುಗ ಬರ್ಲಿ ಅಲ್ಲ ಅಂತ.
ಹ್ಮ್ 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 ಹ್ಮ್
ಹುಡುಗ ಬರ್ತಾನೆ, ಅವ್ರು ಮೂರು ಗಂಟೆಗೆ ಬಂದಿದ್ರೆ ಹುಡುಗ ನಾಲ್ಕು ಗಂಟೆಗೆ ಬಂದಿದ್ದಾನೆ.
ಹ್ಮ್ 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 ಹ್ಮ್
ಅವ್ನಿಗೆ ಹುಷಾರಿಲ್ಲ, ಹುಷಾರಿಲ್ಲದ್ರೆ ಶೀತ ಜ್ವರ ಅಂತ ಹಾಗೆ ಕಳ್ಸಿ ಮಾತಾಡ್ಲಿ, ಯಾಕಂದ್ರೆ ಸೋಮವಾರ ರಿಜಿಸ್ಟರ್ ಇಟ್ಟಿದ್ದೇವೆ ನಾವು.
ಹ್ಮ್ ಹ್ಮ್
ಸೋಮವಾರ ಇಪ್ಪತ್ತೊಂದು ಇಪ್ಪತ್ತೊಂದಕ್ಕೆ ಇರ್ಲಿಲ್ಲ, ಎರಡು ದಿವಸ ನಮ್ಮ ಹತ್ರ ಕೇಳಿದ್ರು ಅವರು, ಇಪ್ಪತ್ತೊಂದು ಮೂರಕ್ಕೆ ಆಗುದಿಲ್ಲ, ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ರಿಜಿಸ್ಟರ್ ಮಾಡಿ ಕೊಡ್ತೇವೆ ಅಂತ.
ಹಾಂ ಹ್ಮ್ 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 ಓಕೆ.
ಆಗ ಅಲ್ಲಿ ನಾಲ್ಕು ಗಂಟೆಗೆ ಹುಡುಗ ಬಂದ ಮಾತಾಡಿ ಆಗುವಾಗ, ಬಂದು ಡೈರೆಕ್ಟ್ ಅವ ಹೇಳಿದ, ನಾನು ಮದುವೆ ಆಗುದಿಲ್ಲ.
ಹ್ಮ್ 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 ಯಾಕೆ ಅಂತೆ ಕಾರಣ ಕೇಳಬೇಕಿತ್ತು?
ಕಾರಣ ಅವ ಹೇಳಿದ, ಅವರ ತಂದೆ ಹೇಳ್ತಾರೆ ಅವನು ಸಣ್ಣದು, ಅವನಿಗಿನ್ನೂ ಪ್ರಾಯ ಆಗ್ಲಿಲ್ಲ, ಎಜುಕೇಶನ್ ಆಗಿ.
ಹಾಂ ಹಾಂ ಓಕೆ.
ನಾನು ಹೇಳಿದೆ ಏನು ಮಗುವನ್ನು ಹೊತ್ಕೊಂಡು ಹೋಗ್ಲಿಕ್ಕೆ ಏನಿಲ್ಲ ಅಲ್ವಾ, ಮಗು ಅದ್ರ ತನ್ನಷ್ಟಕ್ಕೆ ಬೆಳೀತದೆ.
ಹಾಂ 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 ಅಲ್ಲ ಅಲ್ಲ, ಇವಾಗ ಒಂದು ಕಡೆ ತಂದೆ ಹಾಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಈಗ ಮಗ ಮಾಡಿದಂಥ ಕೆಲಸ ಎಂತಹದ್ದು, ಅದು ತಪ್ಪಲ್ವಾ?
ಹ್ಮ್ ಹಾ ಹೌದು, ಅದು ಅವರು ನೋಡ್ಬೇಕು, ಅದು ಅವರು ಅಲ್ಲಿ ಸಹ ಹೇಳುವಾಗ ಒಪ್ಕೊಂಡಿದ್ದಾರೆ ತಾನೆ, ಅದನ್ನು ನೋಡ್ಬೇಕು.
ಹ್ಮ್ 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 ಹ್ಮ್
ನಾನು ನೀವು ನಿಮ್ಮ ಮಗನದು ಮಾತ್ರ ಆಲೋಚನೆ ಮಾಡ್ತಿದ್ರಿ, ನನ್ನ ಮಗಳ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವನದು ಎಜುಕೇಶನ್ ಹೋಗ್ತದೆ, ಅವನಿಗೆ ಕಲೀಲಿಕ್ಕೆ ಉಂಟು, ಅವನ ಸಣ್ಣ ಪ್ರಾಯ, ನನ್ನ ಮಗಳಿಗೂ ಸಣ್ಣನೇ ಪ್ರಾಯ, ಏನ್ ದೊಡ್ಡ ಪ್ರಾಯ ಏನೋ ಆಗಿಲ್ಲ.
ಹ್ಮ್ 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 ಹ್ಮ್
ನೀವು ಎಲ್ಲ ಒಪ್ಪಿಕೊಂಡು ಹೀಗೆ ಮಾಡ್ತೀರ ಅಲ್ಲ, ನಾನು ಒಪ್ಪಿಸ್ತೇನೆ, ಅವ ಒಪ್ಪುದಿಲ್ಲ, ನಾನು ಏನ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದೆ, ಒಂದು ತಿಂಗಳು ಟೈಮ್ ಕೊಟ್ಟಿದ್ದೇವೆ ನಿಮ್ಗೆ, ಮಗನನ್ನು ಒಪ್ಪಿಸ್ತೇನೆ, ಮಗನ ಹತ್ರ ಏನು ಕೇಳಬೇಡಿ, ಸ್ಟೇಷನ್ ಅಲ್ಲಿ ಹಾಗೆ ಹೇಳಿದ್ರು, ಮಗನ ಹತ್ರ ಏನು ಕೇಳಬೇಡಿ, ನಾನು ಅಪ್ಪ ಇದ್ದಾನೆ, ನಾನೇ ಅದಕ್ಕೆ ಸಾಕ್ಷಿ ಎಲ್ಲ ಹೇಳಿದವರು.
ಹಾಂ ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್
ಈಗ ಏನಾಯ್ತು ಅಂತ ನಾನು ಅದ್ರ ಎಡೆಗೆ ಹುಡುಗ ಅವಳಿಗೆ ಅವಳ ಮದುವೆ ಆಗುದಿಲ್ಲ, ಅವಳಿಗೆ ಇನ್ನು ನಾಲ್ಕು ಮಂದಿ ಇದ್ದಾರೆ, ಹಾಗೆ ಹೀಗೆ ನಾನು ಎಲ್ಲರ ಹತ್ರ ಹೇಳ್ಕೊಂಡ್ ಬರ್ತೇನೆ ಅಂತ ಹೊಡಿಲಿಕ್ಕೆ ಬಂದ ಹುಡುಗಿಗೆ.
ಓಕೆ. ಹ್ಮ್ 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 ಓಕೆ.
ಹಾ, ಅದಕ್ಕೆ ನಾವು ಮತ್ತೆ ನಾವು ರಾಶಿ ಆಗಿದ್ದೇವೆ ಸರಿ, ಆದ್ರೆ ಮೈ ಹುಡುಗನ ಇಷ್ಟವರೆಗೆ ನಾವು ಮುಟ್ಟಿಲ್ಲ, ಹುಡುಗಿ ಹುಡುಗನಿಗೆ ಏನು ನಾವು ಇದು ಮಾಡಿಲ್ಲ.
ಹಾಂ ಓಕೆ ಓಕೆ ಓಕೆ.
ಸರಿ ಅಂತ ಹೇಳಿದ್ರೆ ಅವನನ್ನು ಕಳಿಸಿದ್ರು, ಹುಡುಗನನ್ನು ಕಳಿ ನಾವೇ ಹುಡುಗನ ಹುಡುಗನ ನಿಲ್ಲಿಸಿ ಹುಡುಗನ ಹತ್ರ ಮಾತಾಡ್ಬೇಕು, ಹುಡುಗ ಹೀಗೆಲ್ಲ ಮಾಡಿ ಆಗುದಿಲ್ಲ ಅಂತ ಯಾಕೆ ನೀವು ಅವನನ್ನು ಕಳಿಸಿದ್ದು ಅಂತ.
ಹ್ಮ್ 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 ಹ್ಮ್
ಮತ್ತೆ ಹೇಳಿದ್ರೆ ರಿಜಿಸ್ಟರ್ ಆಗುವ ಮುಂಚೆ ನಮ್ಗೆ ತಾಳಿ ಕಟ್ಟಬೇಕು, ಯಾಕಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಹಾಗೆ ಬರುದು, ತಾಳಿ ಕಟ್ಟಿ ರಿಜಿ ಇಲ್ಲ.
ಹ್ಮ್ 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 ಓಕೆ ಓಕೆ ಓಕೆ.
ಅವ್ರು ಹೇಳಿದ್ದು, ನಾನು ಸ್ಟೇಷನ್ ಅಲ್ಲಿ ಹೇಳಿದ್ದು, ನಾನು ಇದು ಇದು ಅಂದ್ರೆ ಸಾಂಪ್ರದಾಯಿಕ ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿಲ್ಲ, ರಿಜಿಸ್ಟರ್ ಮಾತ್ರ ಮಾಡ್ತೇನೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಆಗ್ತದೆ ಅಣ್ಣ?
ಹ್ಮ್
ರಿಜಿಸ್ಟರ್ಗೆ ಫಸ್ಟ್ ಹುಡುಗ ಹುಡುಗಿ ಹಾರ ಬದಲಾಯಿಸ್ಬೇಕು, ತಾಳಿ ಕಟ್ಟಬೇಕು, ಅದಾದ್ರೆ ಮತ್ತೆ ರಿಜಿಸ್ಟರ್ಗೆ ಹೋಗುದು.
ಹ್ಮ್ ಹೌದು.
ಇದಕ್ಕೆ ನಾನು ಒಪ್ಪುದೇ ಇಲ್ಲ ಅಂತೇಳಿ ನಮ್ಮ ಹತ್ರ ವಾದ ಮಾಡಿ ಸೀದಾ ಹೋಗಿದ್ದಾರೆ.
ಹ್ಮ್ ಓಕೆ, ಈಗ ಕೃಷ್ಣ ಜೆ ರಾವ್ ನಾಪತ್ತೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಹೌದಾ?
ಹ್ಮ್ ಹ್ಮ್ ಹೌದು
ಏನ್ ಕತೆ ಇದು?
ಹೌದು ಸರ್, ಇಪ್ಪತ್ತ ಮೂ ಸೋಮವಾರ ಇದ್ದಂತೆ, ಸೋಮವಾರ ನಂತರ ಆ, ಕಾಣೆಯಾಗಿದ್ದಾನೆ.
ಹ್ಮ್
ಎಲ್ಲಿದ್ದಾನೆ ಅಂತ ಕೇಳಿದ್ರೆ ಸರ್ ನಮ್ಗೆ ಗೊತ್ತಿಲ್ಲ ಅಂತ ಪ್ರಶ್ನೆ ಮಾತ್ರ ಬರ್ತಾ ಉಂಟು.
ಹ್ಮ್ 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 ಈಗ ಮತ್ತೆ ಮುಂದುವರೆದು ಕೆಲವೊಬ್ರು ನಿಮ್ಗೆ ಆಮಿಷಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು, ಮತ್ತೆ ಕೆಲವೊಬ್ರು ಬೆದರಿಕೆಯನ್ನ ಹಾಕಿದ್ದಾರೆ ಅಂತೇಳಿ, ಏನು ಆಮಿಷಗಳನ್ನ ಕೊಟ್ಟಿದ್ದಾರೆ, ಏನು ಬೆದರಿಕೆಗಳನ್ನ ಹಾಕಿದ್ದಾರೆ?
ಹ್ಮ್ ಹ್ಮ್ ಬೆದರಿಕೆ ಅಂದ್ರೆ ಇವರು ಅವನ ತಂದೆ ಹೇಳಿದ್ದಾರೆ, ನೀವು ಆ, ಊರು ಬಿಟ್ಟು ಹೋಗ್ಬೇಕು, ಇಲ್ಲದಿದ್ರೆ ನಿಮ್ಗೆ ನಾನು ಏನಾದ್ರು ಮಾಡ್ತೇನೆ, ನೀವು ಊರು ಬಿಟ್ಟು ಹೋಗಿ ಹಣ ಎಲ್ಲ ಕೊಡ್ತೇನೆ ನಿಮಗೆ ಅಂತ ಅವರು ಹೇಳಿದ್ದಾರೆ ನಮಗೆ.
ಹ್ಮ್ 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 ಈಗ ಭರವಸೆ ಕೊಟ್ಟು ಕೈ ತೊಳೆದುಕೊಳ್ಳುವಂಥದ್ದು, ಈಗ ಮದುವೆ ಅಂತ ವಿಚಾರಕ್ಕೆ ಬಂದ್ರೆ ಯಾರು ಕೂಡ ಸುಮ್ ಎಲ್ಲರೂ ಕೂಡ ಸುಮ್ಮನಾಗಿದ್ದಾರೆ, ಯಾರು ಕೂಡ ಮಾತನಾಡ್ತಾ ಇಲ್ಲ.
ಹೌದು. ಎಲ್ಲರ ಎಲ್ಲರನ್ನು ಎಲ್ಲರನ್ನು ಕೇಳಿದ್ದೇವೆ, ಎಲ್ಲ ಯಾರು ಸಹ ಮುಂದೆ ಬರ್ತಾ ಇಲ್ಲ. ಆ, ಕೇಳಿದ್ರೆ ಹುಡುಗನಿಗೆ ಹುಡುಗನಿಗೆ ನಾವು ಹೇಳ್ತಾ ಇದ್ದೇವೆ, ಅವ ಕೇಳ್ತಾ ಇಲ್ಲ, ಅವ ಕೇಳ್ತಾ ಇಲ್ಲ, ಇಷ್ಟೇ ಹೇಳ್ತಾರಲ್ಲದೆ ಯಾರು ಭರವಸೆ ಮದುವೆ ಮಾಡಿಸ್ತೇವೆ ನಾವು ಮಾಡ್ತೇವೆ ಅಂತ ಯಾರು ನಮ್ಗೆ ಇಷ್ಟುವರೆಗೆ ಭರವಸೆ ಕೊಟ್ಟಿಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದಲ್ಲದೆ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಈಗ ಒಂದು ವಾರ ಆಗ್ತಾ ಬಂತು, ಒಂದು ವಾರ ಆಗಿ ಇನ್ನೂ ಸಹ ಒಂದು ಇಷ್ಟು ಸಣ್ಣ ಹುಡುಗನನ್ನು ಹಿಡಿಲಿಕ್ಕೆ ಆಗದ ಆಗದವರು ಅವರಾಗದ ದೊಡ್ಡ ದೊಡ್ಡ ಇದು ಇದನ್ನೆಲ್ಲ ಡೀಲ್ ಮಾಡ್ತಾರಲ್ಲ.
ಹಾಂ ಹ್ಮ್ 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 ಸಮಸ್ಯೆಗಳನ್ನ ಹೇಗೆ ಪರಿಹಾರ ಮಾಡ್ತಾರೆ ಅಂತೇಳಿ.
ಹೌದೌದು, ಸಮಸ್ಯೆಗಳನ್ನ ಹೇಗೆ ಪರಿಹಾರ ಮಾಡ್ತಾರೆ? ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗದ್ದು ಅದಾದ್ರೆ ಮತ್ತೆ ನಾನು ಈಗ ಕಾರ್ಯಕರ್ತರೆಲ್ಲ ಇದ್ದಾರಲ್ಲ, ಎಲ್ಲಾ ಕಡೆ ಕಾರ್ಯಕರ್ತರ ಹತ್ರ ಸಹ ನಾನು ಹೋಗಿದ್ದೇನೆ.
ಹ್ಮ್ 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 ಹ್ಮ್
ಅಂದ್ರೆ ಒಂದು ಆ ಹಿಂದೂ ಹುಡುಗಿಗೆ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಆಗದವರು ಈಗ ಉಳಿದ ಹೀಗೆ ಆ ಅಂದ್ರೆ ಅನ್ಯಕಾಮಿಗಳು ಮದುವೆ ಮಾಡುವಾಗ ಕೇಳ್ತಾರೆ.
ಹ್ಮ್ ಎಸ್ ಹಾ ಈಗ ಮುಂದುವರಿದು ಏನು ಹೊರ ಯಾವ ರೀತಿ ಹೋರಾಟವನ್ನ ಮಾಡ್ತೀರಿ? ಹೋರಾಟಕ್ಕೆ ಬೇಕಾದಂತಹ ದಾಖಲೆಗಳು ಏನಿವೆ ಅಮ್ಮ ತಮ್ಮ ಹತ್ರ?
ದಾಖಲೆ ಅಂತ ಹುಡುಗ ಮೆಸೇಜ್ ಮಾಡಿದುಂಟು ಸರ್, ಮನೆಗೆ ಕರೆದ ದಾಖಲೆಗಳಿದೆ, ಮೈನ್ ಆಗಿ ಮಗು ಇದೆ, ಡಿ ಎನ್ ಎ ಟೆಸ್ಟ್ಗೆ ನಾವು ಒಪ್ಪಿದ್ದೇವೆ.
ಹ್ಮ್ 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 ಹ್ಮ್
ಇದಕ್ಕಿಂತ ಮುಂಚೆ ಮೊನ್ನೆ ಬಂದಾಗ ಅವರು ಇಪ್ಪತ್ತೆರಡಕ್ಕೆ ನಮ್ಮ ಮನೆಗೆ ಮೀಟಿಂಗ್ ಮಾಡ್ಲಿಕ್ಕೆ ಬಂದಾಗ ಹೇಳಿದ್ದಾರೆ ಡಿ ಎನ್ ಎ ಟೆಸ್ಟ್ ಬೇಡ.
ಹ್ಮ್
ಅದಕ್ಕಿಂತ ಮುಂಚೆ ಅವ್ರು ಕೇಸ್ ಹೆಗಡೆಯಲ್ಲಿ ಹೇಳಿದ್ರು ಡಿ ಎನ್ ಎ ಟೆಸ್ಟ್ ಮಾಡಬೇಕು, ಸರಿ ನಾವು ಮಾಡ್ತೇವೆ.
ಹ್ಮ್ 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 ಹ್ಮ್
ಇವಾಗ ಮೊನ್ನೆ ಇಪ್ಪತ್ತೆರಡಕ್ಕೆ ಬಂದಾಗ ಹೇಳ್ತಾರೆ ಡಿ ಎನ್ ಎ ಟೆಸ್ಟ್ ಒಂದು ಬೇಡ, ನಾನು ಅದು ಹೇಳಿದ್ದೆ ಅದು ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಬೇಡ, ಅದು ಬೇಕು ಅಂತ ಹೇಳಿದೆ. ಹುಡುಗ ಏಕೆ ಇದ್ ಮಾಡ್ತಿದ್ದಾನೆ, ಮಾಡಿಸುವ, ನಾವು ರೆಡಿ ಇದ್ದೇವೆ.
ಹ್ಮ್ ಹ್ಮ್ ಅಂದ್ರೆ ಇದು ಪ್ರಕರಣ ಅನ್ನುವಂಥದ್ದು ಇಷ್ಟು ರಾದ್ಧಾಂತವಾಗುವಂತಹ ಸನ್ನಿವೇಶ ಇರಲಿಲ್ಲ, ಅದು ತಣ್ಣಗಾಗಿ ಹೋಗ್ತಾ ಇತ್ತು, ಸಮಸ್ಯೆಗಳು ಪರಿಹಾರ ಆಗ್ತಾ ಇತ್ತು.
ಹಾ ಆಗ್ತಾ ಇತ್ತು. ಅಂದ್ರೆ ಯಾಕೆಂದ್ರೆ ಅವ್ರು ನಮಗೆ ಅಷ್ಟು ಭರವಸೆ ಕೊಟ್ಟಿದ್ರು ಮದ್ವೆ ಮಾಡ್ತೇನೆ ಅಂತ.
ಹ ಹ್ಮ್ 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 ಹ್ಮ್
ಅದು ಹೀಗೆ ಮಾಡ್ತಾರೆ ಅಂತ ನಾವು ನೆನ್ಸಿಲ್ಲ. ಅಂದ್ರೆ ಒಂದು ತಿಂಗಳು ಇವರು ನಮ್ಮ ಹತ್ರ ತಕೊಂಡು ಇವರು ಅಲ್ಲೇ ಒಳಗಿಂದ ಒಳಗಲೆ ಪ್ರಿಪೇರ್ ಆಗಿದ್ದಾರೆ ಅಂತ ನಾವು ನೆನ್ಸಿರ್ಲಿಲ್ಲ ಸರ್, ನಮ್ಗೆ ಇಷ್ಟು ಮೋಸ ಆಗ್ತದೆ ಅಂತ.
ಅಂದ್ರೆ ಈಗ ನಿಮ್ಮನ್ನ ಆಟ ಆಡಿಸ್ತಾರಂತ ಹೇಳಿ ಅನ್ ಅನಿಸ್ತಾ ಇದೆಯಾ ತಮ್ಗೆ?
ಹೌದು ಸರ್, ಅಂದ್ರೆ ಹುಡುಗ ಎಂತ ಈಗ ಹುಡುಗ ಇದ್ದಾನೆ, ಇಲ್ಲೇ ಇದ್ದಾನೆ, ಅವನನ್ನ ಅವರ ಮನೆಯವರೇ ಅಡಗಿಸಿ ಇಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಏನ್ ಗೊತ್ತಾ, ಬೇಲು ಸಿಗ್ಲಿಕ್ಕೆ ಅವ ಕಾಯ್ತಾ ಇದ್ದಾನೆ ಹೊರಗಡೆ ಬರ್ಲಿಕ್ಕೆ.
ಹಾ ಹ್ಮ್ ಹ್ಮ್ ಹೌದು.
ಹ್ಮ್
ಈಗ ಮಹಿಳಾ ಇಂತಹ ಸಂದರ್ಭ ಬಂದ ಏನು ವೇಳೆ ಇದೆಯಲ್ಲ, ಮಹಿಳಾ ಸಂಘ ಅನ್ನುವಂಥದ್ದು ಬರುತ್ತೆ. ಮಹಿಳಾ ಸಂಘಕ್ಕೆ ದೂರನ್ನ ಕೊಡುವಂಥದ್ದು, ಆ ಮೂಲಕ ತಮ್ಮ ಸಮಸ್ಯೆಗಳನ್ನು ಹೇಳುವಂಥದ್ದು, ಪರಿಹಾರ ಕೊಡೋದಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಿರುವಂಥದ್ದು ಏನಾದ್ರೂ ಇದೆಯಾ?
ಮಹಿಳಾ ಸ್ಪಂದನ ಇದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಸರ್.
ಹ್ಮ್ ಹ್ಮ್
ಮತ್ತೆ ಇಂಥದ್ದು ನೀವು ಹೇಳಿದಂಥದ್ದೆಲ್ಲ ನಮ್ಗೆ ಗೊತ್ತಿಲ್ಲ.
ಹ್ಮ್
ನಾವು ಇದು ಆ ಈಗ ನಮ್ಗೆ ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತಲೇ ನಂಗೆ ಗೊತ್ತಾಗ್ತಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಎಲ್ಲದಕ್ಕೂ ಹೇಳಿದ್ದೇವೆ, ಇನ್ನು ಯಾರು ನಮ್ಗೆ ಸಪೋರ್ಟ್ ಬಂದಿಲ್ಲ.
ಓಕೆ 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 ಈಗ ಅಂದ್ರೆ ಸಮಸ್ಯೆಗಳು ಆಗ್ತಾ ಇದೆ, ಹೋರಾಟವನ್ನು ಮಾಡೋದಕ್ಕೆ ದಾರಿಗಳನ್ನು ಹುಡುಕ್ತಾ ಇದ್ದೀರಿ, ಸಾಕ್ಷ್ಯಗಳು ತಮ್ಮ ಬಳಿ ಇದೆ.
ಹ್ಮ್ ಹುಡುಕುತ್ತಾ ಇದೆ ಇದೆ ಸರ್, ಸಾಕ್ಷಿಗಳಿದೆ ನಮ್ಮಲ್ಲಿ.
ಓಕೆ, ಈಗ ಡಿ ಎನ್ ಎ ಟೆಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಾದ್ರೆ ಯಾವಾಗ ಮಾಡ್ತಾರೆ, ಅದಕ್ಕೆ ಇಂತಿಷ್ಟು ಸಮಯ ಅನ್ನುವಂಥದ್ದು ಏನಾದ್ರು ಇದೆಯಾ, ಹೇಗೆ ಅಮ್ಮ?
ಅದು ಹೇಳಿದ್ದಾರೆ ಮೂರು ತಿಂಗಳ ಆಗ್ಬೇಕಂತೆ ಮಗುವಿಗೆ ಹೇಳಿದ್ದಾರೆ.
ಓಕೆ.
ಮೂರು ತಿಂಗಳಾಗದೆ ಡಿ ಎನ್ ಎ ಟೆಸ್ಟ್ ಆಗುದಿಲ್ಲ ಅಂತ.
ಹ್ಮ್ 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 ಈಗ ಇಂತಹ ಸಂದರ್ಭದಲ್ಲಿ ಯುವತಿಗೆ ಧೈರ್ಯ ಬೇಕಾಗುತ್ತೆ, ನಿಮ್ಮ ಮಗಳಿಗೆ ಧೈರ್ಯ ಬೇಕಾಗುತ್ತೆ. ಯಾವ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ಮಗಳಿಗೆ ಧೈರ್ಯವನ್ನ ತುಂಬುವುದಕ್ಕೆ?
ಹೌದು
ಯಾಕಂತ ಹೇಳಿದ್ರೆ ರಗಳೆಗಳು ಇದೆ ಮಧ್ಯದಲ್ಲಿ.
ಹೌದೌದು ಸರ್, ರಗಳಗಳಿದೆ. ಮತ್ತೆ ಎಂತ ಎಲ್ಲ ಒಪ್ಪಿದ್ರು ಇವರು.
ಹ್ಮ್ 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 ಹ್ಮ್
ಇವರು ಫಸ್ಟ್ ನೋಡ್ಲಿಕ್ಕೂ ಬರ್ಲಿಲ್ಲ, ಅವಳ ಖರ್ಚು ನೋಡ್ಲಿಲ್ಲ, ಏನು ಇಲ್ಲ, ಎಲ್ಲ ನಾವೇ ಈಗ ಮಾಡ್ತಿದ್ದೇವೆ.
ಹ್ಮ್ ಹ್ಮ್
ಇದು ನಮ್ಮ ಒಬ್ಬರ ಸಮಸ್ಯೆ ಅಲ್ಲ, ಇವ್ ಅವರದ್ದು ಸಮಸ್ಯೆ. ಅವರು ಬಂದು ಇದ್ರಲ್ಲಿ ಭಾಗಿಯಾಗ್ಬೇಕಲ್ವಾ?
ಓಕೆ.
ಏನು ಯಾವುದೂ ಇಲ್ಲ.
ಈಗ ಯುವತಿಯ ಜೊತೆ ಮನಸ್ತಾಪ ಆಗುವುದಕ್ಕೆ ಅಂದ್ರೆ ಆತನಿಗೆ krishnarao ಗೆ ಏನಾದ್ರೂ ಕಾರಣಗಳು ಬೇರೆ ಇದೆಯಾ ಅಮ್ಮ?
ಹ. ಕಾರಣ ಬೇರೆ ಇಲ್ಲ ಸರ್. ಇವಳು ಪ್ರೆಗ್ನೆಂಟ್ ಅಂತ ಯಾವಾಗ ಅವನಿಗೆ ತಿಳಿಯಿತು ಆವಾಗಲೇ ಅವನು ಮಾತುಕತೆ ಬಿಟ್ಟಿದ್ದಾನೆ ಇವಳ ಹತ್ರ, ಮಗಳ ಹತ್ರ.
ಹಾ ಹ್ಮ್ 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 ಹ್ಮ್
ಹ್ಮ್. ಮತ್ತೆ ಬೇರೆ ಬೇರೆ ಇದೇನೇ ಆಗಿಲ್ಲ ಅವರಲ್ಲಿ.
ಈಗ ರೇಪ್ ಇಂತಹ ಕೇಸ್ಗಳಾದ ಸಂದರ್ಭ, ನಿರಾಕರಣೆ ಆದ ಸಂದರ್ಭ ರೇಪ್ ಕೇಸ್ಗಳು ಹಾಕುವಂಥದ್ದು ಜಾಸ್ತಿ ಆಗಿರ್ತವೆ. ಅಂದ್ರೆ ನ್ಯಾಯ ಬೇಕು ಅನ್ನುವಂಥ ರೀತಿಯಲ್ಲಿ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡಬೇಕಾಗುತ್ತೆ. ಇದೇನಾದ್ರೂ ಮಾಡಿದ್ರ ಅಮ್ಮ ತಾವು?
ಹೌದು. ಅಲ್ಲ ಸರ್, ನಾನು ಅಲ್ಲಿ ಹಾಕಿದ್ದು ರೇಪ್ ಕೇಸ್ ಅಂತ. ಯಾಕೆಂದ್ರೆ ಇವಳ ಇವಳ ಫಸ್ಟಿಗೆ ಇವಳು ಅದನ್ನು ಇದ್ ಮಾಡ್ಲಿಕ್ಕೆ ಒಪ್ಪಿಗೆ ಇಲ್ಲ ಆಯ್ತು.
ಹಾ ಹಾ ಹ್ಮ್ ಹ್ಮ್
ಇವನು ಒಪ್ಪಿಸಿ ನಾನು ಮನೆಯಲ್ಲಿ ಒಪ್ಪಿಸ್ತೇನೆ, ಮದುವೆ ಆಗ್ತೇನೆ ಅಂತ ಹೇಳಿದ ಕಾರಣ ಅವಳ ಬಲವಂತವಾಗಿ ಇವನು ಇದ್ ಮಾಡಿದ್ದಾನೆ.
ಹ್ಮ್ ಓಕೆ, ಬಳಸಿಕೊಂಡಿದ್ದಾನೆ ಅನ್ನುವಂಥದ್ದು.
ಹಾ, ಬಳಸಿಕೊಂಡಿದ್ದಾನೆ.
ಈಗ ಆಗೆಲ್ಲ ಅಷ್ಟು ತಲೆಯನ್ನ ಓಡಿಸಿದಂತಹ krishnarao ಗೆ ಈಗ ಆ ಕುಟುಂಬವನ್ನು ಎದುರಿಸೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ತಪ್ಪು ದಾರಿಯನ್ನು ತುಳಿಯುವಂತ ಮುಂಚೆ ಯಾಕೆ ಆತ ಯೋಚನೆಯನ್ನ ಮಾಡ್ಲಿಲ್ಲ ಅಮ್ಮ?
ಹೌದು, ಅದೇ ಅದನ್ನೇ ನಾನು ಕೇಳ್ತೀನಿ ಸರ್. ಒಂದು ಪಾಪದ, ನಾವು ಏನು ಗೊತ್ತಿಲ್ಲದವರು, ಒಂದು ಪಾಪದ ಮನೆಯವರು ಅಂತೇಳಿ ಇವರು ಈ ತರ ನಮ್ಗೆ ಮೋಸ ಮಾಡಬಾರ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮಗಳ ಭವಿಷ್ಯದ ಪ್ರಶ್ನೆ, ಇವನ ಮಗನಿಗೆ ಸರಿ ಅಲ್ವಾ?
ನಿಜ.
ನಾಳೆ ಅವನು ಹೋದ್ರೆ ಅವನಿಗೆ ಎಲ್ಲಿ ಸಹ ಹುಡುಗಿ ಸಿಗ್ತದೆ, ಅವನಿಗೆ ಹೋಗಿ ಬರ್ಬೋದು.
ಹ ಹ್ಮ್
ಮಗಳನ್ನು ಹೊರಗಡೆ ನಾನ್ ಸಮಾಜ ಕೇಳ್ತದೆ ಅಲ್ವಾ?
ಹ್ಮ್ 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 ಹ್ಮ್
ಹೇಗೆ ಹೊರಗಡೆ ಕರ್ಕೊಂಬರ್ಲಿ? ಆ ಮಗುವಿಗೆ ಏನು ಅಂತ ನಾವು ಉತ್ತರ ಕೊಡ್ಲಿ?
ಓಕೆ, ಈಗ ಮುಂದುವರಿದು ಇಷ್ಟೆಲ್ಲ ಆಗ್ತಾ ಇದೆ. ಈಗ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡಬೇಕು, ಸಪೋರ್ಟ್ ಅನ್ನುವಂಥದ್ದು ಬೇಕಾಗುತ್ತೆ. ಸೊ ಯಾರನ್ನ ಸಂಪರ್ಕ ಮಾಡ್ತೀರಿ, ಹೇಗೆ ಹೋರಾಟವನ್ನ ಮಾಡ್ತೀರಮ್ಮ?
ಸರ್, ನಾವು ಸರ್ ಇದು ಇದರ ಮುಖಾಂತರನೇ ಹೋಗ್ತಿದ್ದೇವೆ.
ಕಾನೂನು ಮುಖಾಂತರನೇ ಹೋಗ್ತಿದ್ದೇವೆ. ಅಂದ್ರೆ ಆಚೆ ಈಚೆ ಯಾವ್ದು ನಮ್ಗೆ ಸಪೋರ್ಟ್ ನಾವ್ ಇಷ್ಟುವರೆಗೆ ತಕೊಂಡಿಲ್ಲ.
ಹ್ಮ್ ಓಕೆ.
ಇನ್ನು ಮಹಿಳಾ ಇದ್ರಂದ್ರೆ ನಮ್ಗೆ ಸಪೋರ್ಟ್ ಕೊಟ್ರೆ ನಮ್ಗೆ ತುಂಬಾ ಒಳ್ಳೇದು. ಯಾಕೆಂದ್ರೆ ನಮ್ಗೆ ಗೊತ್ತಿದ್ದವರು ಹಾಗೆ ಹೀಗೆ ಅಂತ ಏನು ಇಲ್ಲ, ನಾವು ದಿನ ಕೂಲಿ ಮಾಡಿ ತಿನ್ನುವವರು ಅಂತ.
ಹ್ಮ್ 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 ಹ್ಮ್
ಇಂಥ ಕೇ ಇದ್ ಕೇಸಿಗೆಲ್ಲ ಹೋಗಿನೂ ಅಭ್ಯಾಸ ಇಲ್ಲ, ಸ್ಟೇಷನ್ಗೆ ಇದೇ ಫಸ್ಟ್ ಹೋಗ್ತಿರೋದು.
ಹ್ಮ್ ಓಕೆ, ಈಗ ಒಂದು ವಿಚಾರ ಇದು ಅಂತ ಆದ್ರೆ, ಇನ್ನೊಂದು ಕಡೆ ಈ ಒಂದು ಪ್ರಕರಣ ಅನ್ನುವಂಥದ್ದು, ತಮ್ಮ ಮಗಳ ಪ್ರಕರಣ ಅನ್ನುವಂಥದ್ದು ರಾಜಕೀಯವಾಗಿ ಪರಿವರ್ತನೆ ಆಗುವಂತಹ ಲಕ್ಷಣಗಳು ಕಾಣ್ತಾ ಇದೆ.
ಹ್ಮ್.
ಒಬ್ಬೊಬ್ರು ಒಬ್ಬೊಬ್ಬ ಮುಖಂಡರು ಒಂದೊಂದು ರೀತಿಯಾದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತೀರಮ್ಮ ತಾವು?
ಹ. ಇಲ್ಲ ಸರ್, ಒಂದು ಬರುವಾಗ ಅದಕ್ಕೆ ನೂರು ಕಾರಣಗಳು ಬರ್ತದೆ, ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ಇದ್ ಮಾಡಿದ್ರೆ ಎಲ್ಲಾನು ಫೇಸ್ ಮಾಡಿ ಹೋಗ್ಬೇಕಷ್ಟೇ.
ಎಸ್,
ಉತ್ತರ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೇವೆ ಸರ್. ಯಾಕೆಂದ್ರೆ ತಪ್ಪು ನಮ್ಮಿಂದ ಆಗಿಲ್ಲ, ನಮ್ಮ ಹುಡುಗಿಗೆ ಇದು ನ್ಯಾಯ ಸಿಗ್ಬೇಕು.
ನಂಬಿಕೆಗೆ ಮೋಸ ಆಗಿದೆ ಅನ್ನುವಂಥದ್ದು.
ನಂಬಿಕೆಗೆ ಮೋಸ ಆಗಿದೆ ಸರ್.
ಎಸ್, ಈಗ ಅವರ ಗೆಳೆತನ ಯಾವಾಗದಿಂದ ಗೊತ್ತಾಗಿತ್ತಮ್ಮ ತಮ್ಗೆ?
ಅವರು ಏಯ್ತ್ ನೈನ್ತ್ ಇಂದಾನೇ ಅವರು, ಅದು ಅಂದ್ರೆ ಒಂದೇ ಕ್ಲಾಸಲ್ಲಿ ಓದಿದವರು.
ಹ್ಮ್ ಹ್ಮ್ ಹ್ಮ್
ಇವರು ಇವನೇ ಯಾರು ಶ್ರೀಕೃಷ್ಣರಾವ್ನ ಮಗ krishnaraoವೇ ಒಂಬತ್ತನೇ ಕ್ಲಾಸಲ್ಲಿ ಇವಳಿಗೆ ಪ್ರಪೋಸಲ್ ಮಾಡಿದ್ದಾನೆ.
ಹ್ಮ್ ಹ್ಮ್ ಓಕೆ, ಪ್ರೇಮ ನಿವೇದನೆಯನ್ನ ಮಾಡ್ಕೊಂಡಿದ್ದಾನೆ.
ಆ ನಾನು ಮಾಡ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವಳು ಟೆಂತ್ ಆಗಿ ಬಂದಿದ್ದಾಳೆ. ಟೆಂತ್ ಆಗಿ ವಿವೇಕಾನಂದಕ್ಕೆ ಹೋದ್ಲು.
ಓಕೆ.
ವಿವೇಕಾನಂದ ಹೋದ ನಂತರ ಅದು ಬಿಟ್ಟಿದ್ದಾಳಂತೆ.
ಹ್ಮ್ ಹ್ಮ್
ಲವ್ ಇದು ಏನಿಲ್ಲ ಆಯ್ತು, ಇವ್ರಿಗೆ ಸಂಬಂಧನೇ ಇಲ್ಲ ಆಯ್ತು.
ಹ್ಮ್
ವಾಪಸ್ ವಿವೇಕಾನಂದದಲ್ಲಿ ಅವರು ಅಂದ್ರೆ ಒಂದೇ ಕ್ಲಾಸ್ ಅಲ್ಲಿ ಅಂದ್ರೆ ಒಂದೇ ಕಾಲೇಜಲ್ಲಿ ಇದ್ದದವರು.
ಹ್ಮ್ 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 ಹ್ಮ್
ಅಲ್ಲಿ ಬಂದು ಪ್ರಪೋಸಲ್ ಮಾಡಿದ್ದಾನೆ, ನಾನು ನಿನ್ನನ್ನು ಮದುವೆ ಆಗ್ತೇನೆ, ನಾನು ಲವ್ ಮಾಡ್ತೇನೆ ನೀ ಅಂತೆಲ್ಲ ಹೇಳಿ ಇವನು ಅಲ್ಲಿ ಇವಳಿಗೆ ಈ ತರ ಇದು ಮಾಡಿದ್ದಾನೆ.
ಹ್ಮ್ ಓಕೆ, ಈಗ ಬಹುತೇಕ ಪ್ರಕರಣಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜಾತಿ ಅನ್ನೋದು ಅಡ್ಡ ಅಡ್ಡ ಬರುತ್ತೆ. ಸೊ ಈ ಒಂದು ವಿಚಾರದಲ್ಲೂ ತಮ್ಮ ಮಗಳ ವಿಚಾರದಲ್ಲೂ ಕೂಡ ಜಾತಿ ಅನ್ನುವಂಥದ್ದು ಏನಾದ್ರು ಅಡ್ಡ ಬಂತ?
ಹೌದು.
ಏನ್ ಕತೆ ಅಮ್ಮ ಇಲ್ಲಿ?
ಅಲ್ಲ ಸರ್, ಜಾತಿ ಅಂದ್ರೆ ನಮ್ದು ಹಿಂದೂ ಧರ್ಮನೇ ಅಲ್ವಾ?
ಓಕೆ. ಹ್ಮ್
ನಾವೇನು ಅಲ್ಲ, ಅನ್ಯ ಕಾರ್ಮಿಕಳೇ ಆಗ್ತಾರೆ ಅಂತ ಈಗ ಹಿಂದೂ ಹಿಂದೂಗಳನ್ನ ಆಗ್ಲಿಕ್ಕೆ ಇವ್ರು ಯಾಕೆ ಅವರು ಆ ಬ್ರಾಹ್ಮಣರು, ನಾವು ಆಚಾರ್ಯಗಳು.
ಹ್ಮ್ ಹ್ಮ್ ನಿಜ.
ಜನಿವಾರ ಅವ್ರಿಗೂ ಇದೆ, ನಮಗೂ ಇದೆ ಅಲ್ವಾ?
ಹ್ಮ್ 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 ಹ್ಮ್
ಎಲ್ಲೆಲ್ಲಿಂದ ತಂದು ಅವರು ಮದುವೆ ಆಗ್ತಾರೆ.
ಹ್ಮ್
ಇಂತ ಅವರಿಗೆ ಈಗ ಎಂತ ಮದುವೆ ಅಂದ್ರೆ ಹುಡುಗಿಯ ಹೊಟ್ಟೆಯಲ್ಲಿ ಮಗು ಇದ್ದ ಕಾರಣ ನಮ್ಗೆ ಮಗು ಆ ಮಗನಿಗೆ ಮದುವೆ ಮಾಡಿ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಅಂದ್ರೆ ಎಲ್ಲರೂ.
ಓಕೆ, ಈಗ ಅದು ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ, ಸೊ ಆ ಮಗುವಿನ ಬಗ್ಗೆ ಗೊಂದಲ ಇತ್ತು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಪರಿಹಾರದ ದಾರಿ ಇದೆಯಲ್ಲ ಅಮ್ಮ, ಯಾಕೆ ಅದು ಇವರಿಗೆ ಅರ್ಥ ಆಗ್ತಾ ಇಲ್ಲ?
ಅದನ್ನೇ ನಾನು ಹೇಳ್ತಿರೋ ಸರ್.
ಹ್ಮ್
ನಾನು ಹೇಳಿದೆ ಮಗುವ ನೀನು ಹೊತ್ಕೊಂಡು ಹೋಗ್ಲಿಕ್ಕಿಲ್ಲ, ನಾವು ಇದ್ದೇವಲ್ವ ಮನೆಯವರು, ಹೇಗಾದ್ರೂ ಮಾಡಿ ಇದ್ ಮಾಡ್ತಿದ್ದೆವು.
ಹ್ಮ್ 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 ಹ್ಮ್
ಇವ್ರು ಒಂದು ಒಂದು ಹುಡುಗಿಯ ಈಗ ಜೀವನದ ಪ್ರಶ್ನೆ ಅಲ್ವಾ?
ನಿಜ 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 ನಿಜ.
ಅಲ್ವಾ sir?
So ಖಂಡಿತ ಅಮ್ಮ, ಪ್ರಯತ್ನವನ್ನ ಪಡಿ, ಜೊತೆಗೆ ನ್ಯಾಯವನ್ನ ದೊರಕಿಸಿಕೊಡುವಲ್ಲಿ ಸಫಲರಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ಸೊ ಅನ್ಯಾಯ ತಮ್ಮ ಮಗಳಿಗೆ ಆಗಿದ್ರೆ ಖಂಡಿತವಾಗ್ಲೂ ನ್ಯಾಯ ಸಿಗ್ಲಿ ಅನ್ನುವಂತಹ ಒಂದು ಆಶಯವನ್ನು ಕೂಡ ನಾವು ವ್ಯಕ್ತಪಡಿಸ್ತೇವೆ ಅಮ್ಮ.
Okay okay sir. Okay okay.
ಧನ್ಯವಾದಗಳಮ್ಮ SUKTHA NEWS ಜೊತೆಗೆ ಮಾತನಾಡಿದ್ದಕ್ಕೆ.